ಚುನಾವಣಾ ಪರಿಷ್ಕರಣೆ ವಿರುದ್ಧ ಪ್ರತಿಭಟನೆ ಮಾಡಲು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ನಾಳೆ ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಈ ವಿಚಾರದ ಕುರಿತು ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ ರಾಹುಲ್ ಗಾಂಧಿ ವಿರುದ್ಧ ಹರಿಹಾಯ್ದಿದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ನಾಚಿಕೆ ಆಗಬೇಕು, ನಾಳೆ ಬಿಜೆಪಿ ವತಿಯಿಂದ ಬೆಂಗಳೂರಿನಲ್ಲಿ ನಾವು ಪ್ರತಿಭಟನೆ ಮಾಡಲಿದ್ದೇವೆ ಎಂದು ಶಿವಮೊಗ್ಗ ಸಂಸದರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದರು.
ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ.
ನಮ್ಮ
ಈ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ. ಅನೇಕ ಸಂದರ್ಭದಲ್ಲಿ
ಲೋಕಸಭೆಯ ವಿರೋಧ ಪಕ್ಷ ನಾಯಕರು, ಕಾಂಗ್ರೆಸ್ಸಿನ ಮುಖಂಡರು ರಾಹುಲ್ ಗಾಂಧಿ ಅವರು ನಾಳೆ ಬೆಂಗಳೂರಿಗೆ ಆಗಮಿಸ್ತಾರೆ.
ಅವಕಾಶ ಸಿಕ್ಕಾಗ ಅದರ ಸದುಪಯೋಗನ ಪಡ್ಕೊಂಡು ಆ ಕಾರ್ಯಕ್ಕೆ ಆ ಕಾರ್ಯ ಇನ್ನೂ ಚೆನ್ನಾಗಾಗಬೇಕು ಅಂತ ಆಲೋಚನೆಗಳನ್ನು ಮಾಡಿ
ವಿಚಾರ ಏನು? ಒಂದು ಸಂವಿಧಾನಬದ್ಧವಾದಂಥ ಒಂದು ಚುನಾವಣಾ ಆಯೋಗ, ಅದು ವಿರುದ್ಧ ಪ್ರತಿಭಟನೆ ಇಟ್ಕೊಂಡು ನಮ್ಮ ಬೆಂಗಳೂರಿನಲ್ಲಿ
ಕರ್ನಾಟಕದ ರಾಜ್ಯದ ಗೌರವವನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ತಗೊಂಡೋದಂಥವ್ರು ಸಚಿವರು ಅಂತೇಳಿ ಸಂತೋಷ ಪಡಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ರಾಜ್ಯ ಸರ್ಕಾರದ ಸಹಕಾರದಿಂದ, ಮುಖ್ಯಮಂತ್ರಿಗಳ ಸಹಕಾರದಿಂದ ಒಂದು ಯೋಜನೆಯನ್ನು ಮಾಡಿದ್ದಾರೆ ಪಾರ್ಟಿ ಚೌಕಟ್ಟಿನಲ್ಲಿ.
ಮುಖಸ್ತುತಿ ನಾನು ಮಾಡ್ತಾ ಇಲ್ಲ.
ಈ ಸಂದರ್ಭ ಇಷ್ಟ ಹೇಳೋದು, ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಅವರ ಸ್ವಾರ್ಥಕ್ಕೋಸ್ಕರ, ಆ ತುರ್ತು ಪರಿಸ್ಥಿತಿಗೋಸ್ಕರ ಉಪಯೋಗಿಸ್ಕೊಂಡಂತ ಈ ಕಾಂಗ್ರೆಸ್ ಪಕ್ಷ, ಅದರ ಮುಖಂಡರು, ಅವರಿಂದ ನಾವು ಸಂವಿಧಾನಬದ್ಧವಾದಂಥ ಈ ರೀತಿಯಂಥ ಸಂಸ್ಥೆಯ ಗೌರವವನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಒಳಗಡೆ ನಾವು ವಿಧಾನಸಭೆ ಒಳಗಡೆ ನಮ್ಮದು ಒಂದು ಇದ್ದೇ ಇರುತ್ತೆ, ಅದ್ರ ಬಗ್ಗೆ ನಮ್ದೇನು ತಕರಾರು ಇಲ್ಲ, ಅವ್ರದ್ದು ತಕರಾರು ಇಲ್ಲ. ಆದ್ರೆ ಈ ರೀತಿಯ ಒಂದು ಸಂಗತಿಗಳನ್ನು ಮಾಡಿದಾಗ ನಾವಲ್ಲದೆ ಅವ್ರ ಬಗ್ಗೆ ಯಾರು ಮಾತಾಡಬೇಕು? ಯಾಕಂದ್ರೆ ರಿಸ್ಕ್ ತಗೊಂಡು ಇರ್ತಾರೆ ಕೆಲಸದಲ್ಲಿ. ಅವರು
ಅಡ್ಡ ಅವರು ಜನರ ಪ್ರೀತಿಯನ್ನ ಗಳಿಸಿ ಗೆಲ್ಲಕ್ಕೆ ಅವಕಾಶ ಇಲ್ಲದೆ ಈ ರೀತಿಯಂತ ಸುಳ್ಳು ಅಪಪ್ರಚಾರವನ್ನು ಮಾಡಿ ಜನರ ಒಂದು ಸಿಂಪತಿಯನ್ನ ಗಳಿಸ್ಲಿಕ್ಕೆ ಅವ್ರು ನೋಡ್ತಾ ಇದ್ದಾರೆ.
ರಿಸ್ಕ್ ತಗೊಂಡು ಹೋಗಿ ಆ ಒಂದು ಕಾರ್ಯವನ್ನು ಮುಗಿಸಿ ಬರುವಂಥದ್ದು ಇದೆಯಲ್ಲ, ಭಗವಂತನ ಆಶೀರ್ವಾದ ಅವ್ರ ಜೊತೆ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳಿ ಹೇಳ್ತಾ, ಕಾರ್ಮಿಕರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನ ಜವಾಬ್ದಾರಿಯುತ ರಾಜ್ಯ ಸರ್ಕಾರದ
ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಚುನಾವಣಾ ಆಯೋಗದ ಮಿಸ್ಅಪ್ರೋಪ್ರಿಯೇಷನ್ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು. ಈಗ ಇದೇ ಕರ್ನಾಟಕದಲ್ಲಿ ಅವ್ರದೇ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅವತ್ತು ಚುನಾವಣಾ ಆಯೋಗದ ಬಗ್ಗೆ ಅವ್ರು ತಪ್ಪು ಕಾಣ್ಲಿಲ್ವಾ?
ಕಣ್ಣೀರು ಒರೆಸೋದ್ರೊಳಗಡೆ ಬಹಳ ಆನಂದ ಇದೆ ಅಂತ ನಾನಂತೂ ಭಾವಿಸ್ತೇನೆ. ಕಷ್ಟಕ್ಕೆ ಆದಾಗ ಆ ಕಷ್ಟದ ಪರಿಹಾರ ಆದಂತ ಸಂದರ್ಭಗಳು.
ದೆಹಲಿಯಲ್ಲಿ, ಪಂಜಾಬ್ನಲ್ಲಿ ಅವರ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ ಅವತ್ತು ಅವರಿಗೆ ಈ ತಪ್ಪುಗಳು ಕಾಣ್ಲಿಲ್ಲ ಅವ್ರಿಗೆ. ಅಂದ್ರೆ ಇವರಿಗೆ ಅನುಕೂಲ ಆದಂತ ಫಲಿತಾಂಶ ಬಂದಾಗ ಅದ್ರ ಬಗ್ಗೆ ಅಭಿಮಾನ ಹೆಚ್ಚು ಅವರಿಗೆ.
ಹಲೋ, ಏನಮ್ಮ, ಒಂದ್ ಹತ್ತು ನಿಮಿಷ ಕುತ್ಕೊಳ್ಳಿ ದಯಮಾಡಿ, ದಯಮಾಡಿ ಪ್ಲೀಸ್ ಕುತ್ಕೊಳ್ಳಿ.
ಯಾವಾಗಿಲ್ಲ ಈ ರೀತಿಯಂತ ಹಗುರ ಮಾಡುವಂತ ಇನ್ನೊಂದು ಶಾರ್ಟ್ ಕಟ್ ಮುಖಾಂತರ ಜನರ ಒಂದು ಪ್ರೀತಿ ಗಳಿಸೋಕ್ಕೋಸ್ಕರ ಈ ಈ ರೀತಿಯಂತ ಒಂದು ಪ್ರಯತ್ನ
ಎಲ್ಲರೂ ಕುತ್ಕೊಳ್ಳಿ ಒಂದ್ ಹತ್ತು ನಿಮಿಷ. ಅಲ್ಲಿ ಶಾಸಕರು ಮಾತನಾಡ್ತಾರೆ, ಅಲ್ಲಿ ಹೋಗೋದು ಸರಿಯಾಗಲ್ಲಮ್ಮ, ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್,
ಆಶಾ ಕಾರ್ಯಕರ್ತರ ಬಗ್ಗೆ ನಾನು ಮಾತಾಡೋಂಗಿಲ್ಲ, ಕೂತ್ಕೊಳ್ಳಿ ದಯವಿಟ್ಟು.
ನಾಳೆ ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ರಾಜ್ಯದ ಎಲ್ಲ ಸಂಸತ್ ಸದಸ್ಯರು, ಬಿಜೆಪಿ ಎಲ್ಲ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ Vijayendra ಅವರ ಒಂದು ನೇತೃತ್ವದಲ್ಲಿ ನಾವು ಕೂಡ ನಾಳೆ ಗಾಂಧಿ ಮೈದಾನದ ಮುಂದೆ ನಾವು ಧರಣಿ ಕೂರ್ತಾ
ದಯಮಾಡಿ ಕೂತ್ ಒಂದ್ ಹತ್ತು ನಿಮಿಷ ಕೂತ್ಕೊಳ್ಳಿ. I am requesting you please, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಕೂತ್ಕೊಳ್ಳಿ ದಯಮಾಡಿ.
ಯಾಕೆಂದ್ರೆ ಆಶಾ
ಇದ್ದೀವಿ.
ಅಲ್ಲಿ ಯಾರು ಮಾತಾಡಬೇಡಿ ದಯಮಾಡಿ, ಶಾಸಕರು ಮಾತನಾಡ್ತಿದ್ದಾರೆ, ದಯಮಾಡಿ ಮಾತನಾಡಿ.
ಆ ಒಂದು ಆಲ್ರೆಡಿ ವಿಚಾರ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರ ಚುನಾವಣಾ ಆಯೋಗದ ಬಗ್ಗೆ ಏನು ಬ್ಲೇಮ್ ಮಾಡಿದ್ದಾರೆ, ಅಲ್ಲಿ ಚರ್ಚೆ ನಡೀಬೇಕಾದಾಗ ಈ ರೀತಿ ಬೀದಿಗಿಳಿದು ಹೋರಾಟ ಮಾಡೋಂಥ ಅವಶ್ಯಕತೆ ಇದ್ದಿಲ್ಲ.
ನಿಮ್ ಸಮಸ್ಯೆನೂ ನಾನು ಚರ್ಚೆ ಮಾಡ್ತೇನೆ, ಕೂತ್ಕೊಳ್ಳಿ. ಹೀಗೆ ಕಾರ್ಮಿಕರ ಕಣ್ಣೀರು ಒರೆಸುವಂತ ಕೆಲಸವನ್ನ ಯಾರ ಕಷ್ಟದಲ್ಲಿದ್ದಾರೆ, ಆ ಕಷ್ಟಕ್ಕೆ ಆದಾಗ
ಅಂದ್ರೆ ಅವ್ರಿಗೆ ಸುಪ್ರೀಂ ಕೋರ್ಟ್ ಬಗ್ಗೆನೂ ಕೂಡ ನಂಬಿಕೆ ಇಲ್ಲ, ಚುನಾ ನಮ್ಮ ಚುನಾವಣಾ ಆಯೋಗದ ಬಗ್ಗೆನೂ ನಂಬಿಕೆ ಇಲ್ಲ.
ಅದು ಭಗವಂತನ ಕಾರ್ಯ ಅಂತೇಳಿ ಮಾಡುವಂತ ಸ್ವಭಾವ ಇರುವಂತವ್ರು ನಮ್ಮ ಲಾಡವರು ಮಾಡಿದ್ದಾರೆ.
ಈ ರೀತಿ ಒಂದು ಸಂವಿಧಾನಬದ್ಧವಾದಂಥ ಯಾವುದೇ ಸಂಸ್ಥೆಗಳ ಬಗ್ಗೆ ಅವರಿಗೆ.